ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಗುರ್ಲಾಪುರದಲ್ಲಿ ಆರನೇ ದಿನಕ್ಕೆ ಕಾಲಿಟ್ಟ ರೈತರ ಪ್ರತಿಭಟನೆ. ದಿನ ದಿನಕ್ಕೂ ಹೆಚ್ಚಾಗುತ್ತಿರುವ ರೈತರ ಆಕ್ರೋಶ. ಪ್ರತಿಭಟನೆಗೆ ಸಾಥ್ ನೀಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಸಕ್ಕರೆ ಮಂತ್ರಿ ಸಕ್ಕರೆ ಕಾರ್ಖಾನೆಯ ಗುಲಾಮರಾಗಿದ್ದಾರೆ. ಸಿದ್ದರಾಮಯ್ಯನವರಿಗೆ ನಾವು ಹೇಳಿದ್ದೇವೆ, ನಮ್ಮ ಕಬ್ಬಿಗೆ ಬಿಲ್ಲನ್ನು ತೆಗೆದುಕೊಳ್ಳುವುದು ನಮಗೆ ಗೊತ್ತಿದೆ. ರೈತರ ಜೊತೆ ಸಿದ್ದರಾಮಯ್ಯನವರು ಚೆಲ್ಲಾಟ ಆಡಿದರೆ ಕುರ್ಚಿಗೆ ಕೊತ್ತು ಬರುತ್ತದೆ. ಗುರ್ಲಾಪುರ ಪ್ರತಿಭಟನೆಯಲ್ಲಿ ರೈತರ ಆಕ್ರೋಶ. ಬೆಳಗಾವಿಯ ಡಿಸಿಯನ್ನು ರೈತರ ಬಾಯಿಗೆ ತುಪ್ಪ ಸುರಿಯಲು ಮಂತ್ರಿಗಳು ಕಳಿಸಿದ್ದಾರೆ. ರೈತರ ಪ್ರತಿಭಟನೆಗೆ ಹರಿದು ಬರುತ್ತಿದೆ ಅನ್ನದಾಸೋಹ. ವರದಿ ಫಿರೋಜ್ ಖಾದ್ರಿ, ಟಿವಿ ಲೆವೆನ್ ಕನ್ನಡ ವಾಹಿನಿ, ಗೋಕಾಕ್.
ನಮ್ಮನ್ನು ಕಡಿಬಾರದು,
ನಮ್ಮದು ಹಂಗೆ ಆಗೈತ್ರಿ.
ನಮ್ಮನ್ನು ಕಡಿಬಾರದು. ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತ, ಎಷ್ಟು ಎಥನಾಲ್ ತಯಾರಾಗುತ್ತೆ, ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ, ಎಷ್ಟು ಸ್ಪೀಡ್ ತಯಾರಾಗುತ್ತೆ, ಎಷ್ಟು ಮೊಲಾಸಿಸ್ ತಯಾರಾಗುತ್ತೆ, ಎಷ್ಟು ಕರೆಂಟ್ ತಯಾರಾಗುತ್ತ, ಬೈ ಬೈ ಬೈಗ್ಯಾಸ್ ತಯಾರಾಗುತ್ತ, ಎಲ್ಲರಿಗೂ ಗೊತ್ತೈತಿ. ನಾ ಫ್ಯಾಕ್ಟ್ರಿ ಒಂದ ಮಾತು ಕೇಳೋದು, ನಾನು ಒಬ್ಬ ರೈತನ ಮಗ ಆಗಿರೋದ್ರಿಂದ ನಂದು ಒಂದೇ ಒಂದು ಬೇಡಿಕೆ, ನಿಮ್ಮ ಒಂದು ಆ ಲಾಭದೊಳಗೆ ನಾವು ಪಾಲು ಕೇಳಾಕತ್ತಿಲ್ಲ.
ಮುಖ್ಯಮಂತ್ರಿಗೆ ಬಿಟ್ಟಿದ್ದು ನಮಗಲ್ಲವ. ನಾವೇನು ನಮ್ಮ ನೋವು ತೊಡ್ಕೊಳತ್ತೀವಿ ಸರ್ಕಾರ ಮುಂದ. ಮರ್ಯಾದೆ ಒಂದು ಸರ್ಕಾರ ಏನಾರು ಇದ್ರ ಇದಕ್ಕೆ ಅಂತ ಆಡ್ಬೇಕು, ಸರ್ಕಾರ ಆಡ್ಬೇಕು, ನಾವ್ ಆಡೋರಲ್ಲ. ನಾವು ಸಿದ್ದರಾಮಯ್ಯ ಮೊನ್ನೆ ಹೇಳ್ಬಿಟ್ಟಿವಿ, ಏನೈತಿ ಇದು ನಿನ್ನ ಜೀವ ಐತೈತಪ್ಪ ನೋಡಕ್ ತಯಾರಾಗಿವಿ.
ಸರ್ಕಾರದ ವತಿಯಿಂದ ಯಾರಾದ್ರೂ ಬರಬೇಕು ಅಂತೇಳಿ, ಇಲ್ಲ ಅಂದ್ರೆ ನಾಳೆನೂ ಕೂಡ ಹೋರಾಟ ಮುಂದುವರಿತದೆ. ನಾನು ಕೂಡ ಇಲ್ಲೇ ಇರ್ತೇನೆ. ಕಬ್ಬು ಬೆಳೆಗಾರರ ಬೇಡಿಕೆ ಏನಿದೆ ಆ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕೂಡ ಹೋರಾಟದಲ್ಲಿ ಇರ್ತೇನೆ ಅನ್ನೋ ಮಾತನ್ನು ಹೇಳಿದ್ದೇನೆ.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತಿ ಸೊಸಿ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine double four eight four two one five six two.